ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಒಂದು ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ರೆಸಿಪಿ ಏನಪ್ಪ ಅಂದರೆ ಚಿಕನ್ ಸಾರು, ಅಂದರೆ ಚಿಕನ್ ಸಾಂಬಾರು. ತುಂಬ ಸಿಂಪಲ್ಲಾಗಿ ಕಡಿಮೆ ಸಾಮಗ್ರಿಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ. ಜಾಸ್ತಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಮತ್ತು ಇನ್ನೊಂದು ಅಂದರೆ ವಿಡಿಯೋನ ಪೂರ್ತಿ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ ದಯವಿಟ್ಟು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ಫಸ್ಟಿಗೆ ನಾವು ಮಸಾಲೆನ ರುಬ್ಕೊಳ್ಳೋಣ. ಮಸಾಲೆಗೆ ಏನೇನು ಬೇಕಾಗುತ್ತೆ ಅಂತ ನೋಡಿ ನೀವು ರುಬ್ಕೊಳ್ಳೋಕ್ಕೆ. ಇದು ಕೊತ್ತಂಬರಿ, ಆಮೇಲೆ ಒಂಚೂರು ಇದು ತೊಗೊಂಡಿದ್ದೀನಿ ನೋಡಿ, ಟೊಮ್ಯಾಟೊ ಒಂದು, ಬೆಳ್ಳುಳ್ಳಿ ಒಂದು ಗಡ್ಡೆ ತೊಗೊಂಡಿದ್ದೀನಿ. ಆಮೇಲೆ ಒಂಚೂರೇ ಹಸಿ ಶುಂಠಿನ ತೊಗೊಂಡಿದ್ದೀನಿ, ಜೀರಿಗೆ, ಕಾಳು ಮೆಣಸು, ಲವಂಗ ಮತ್ತು 2 ದಾಲ್ಚಿನ್ನಿ ಅಂದರೆ ಚಕ್ಕೆನ ತೊಗೊಂಡಿದ್ದೀನಿ. ಸೊ ನೋಡ್ತಿರ್ಬೋದು ಹಸಿ ಕೊಬ್ಬರಿ ಇದೆ, ಅರಿಶಿನ ಇದೆ. ಇಷ್ಟೇ ಇಷ್ಟು ಸಿಂಪಲಾಗಿ ಮಾಡಬೇಕಲ್ವ, ಹಾಗಾಗಿ ನಾನು ಇಷ್ಟೇ ಇಷ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ.
ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ಅಂದರೆ ನುಣ್ಣಗೆ ರುಬ್ಕೋಬೇಕು ನೋಡಿ. ಇವಾಗ ಒಂದು ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಫಸ್ಟಿಗೆ ಇದು ಕೊತ್ತಂಬರಿ, ಆಮೇಲೆ ಟೊಮ್ಯಾಟೊ, ಹಸಿ ಅಲ್ಲ ಮತ್ತು ಇದು ಬೆಳ್ಳುಳ್ಳಿನ ಹಾಕಿದ್ದೀನಲ್ವ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೊ ಈ ರೀತಿ ಎಲ್ಲ ಮಸಾಲೆಗಳನ್ನು ಒಂದೇ ಇದಕ್ಕೆ ಸೇರಿಸ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಇದರಲ್ಲಿ ಜಾಸ್ತಿ ಮಸಾಲೆಗಳೇನು ಯೂಸ್ ಆಗಿಲ್ಲ. ಸೊ ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಕಡಾಯಿ ಇಡ್ತೀನಿ, ಗ್ಯಾಸ್ ಸ್ಟೋವ್ ಹಚ್ಬಿಟ್ಟು ಅದಕ್ಕೆ ನಾನು ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ನೀವು ಯೂಸ್ ಮಾಡ್ಬೋದು. ನಾನು ಇಷ್ಟೇ ಎಣ್ಣೆ ಯೂಸ್ ಮಾಡೋದು, ಯಾಕಂದರೆ ಮಕ್ಕಳೆಲ್ಲ ತಿಂತಾವಲ್ಲ, ತುಂಬ ಜಾಸ್ತಿ ಆಗಿಬಿಟ್ರೆ ಇದು ಆಗುತ್ತೆ. ಒಂದು ಈರುಳ್ಳಿನ ಉದ್ದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಇದರಲ್ಲಿ ನಾನು ಫ್ರೈಯನ್ನು ಮಾಡ್ತೀನಿ. ಫಸ್ಟಿಗೆ ಇದು ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಇದು ಆಗಬೇಕು ನೋಡಿ. ಇದು ಅಂದರೆ ಬ್ರೌನ್ ಕಲರ್ ಬರೋವರೆಗೂ ಇದು ಮಾಡಬೇಕು, ಈ ಥರ ಹುರ್ಕೋಬೇಕು. ಸೊ ಅದು ಹುರಿಯೋಷ್ಟರಲ್ಲಿ ಏನಾಗುತ್ತೆ ಅಂದರೆ ಹಸಿ ಹಸಿಯಾಗಿತ್ತು ಅಂದರೆ ಸಾರು ಚೆನ್ನಾಗಾಗಲ್ಲ. ಸೊ ತುಂಬಾ ಎಲ್ಲನೂ ಫೋನ್ಗೆ ಕೊಡುವಾಗ ಖಡಕ್ಕಾಗಿ ಫೋನ್ಗೆ ಕೊಡಬೇಕು. ಈ ರೀತಿ ನಾವು ಫೋನ್ಗೆ ಅಂದರೆ ಒಗ್ಗರಣೆ, ತಪ್ಪು ತಿಳ್ಕೊಬೇಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಫೋನ್ಗೇನೆ ಅನ್ನೋದು. ಇದು ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ಅನ್ಕೋಬೋದು. ಸೊ ನೋಡ್ತಿರ್ಬೋದು ನೀವು, ಈ ರೀತಿ ನಾನು ಫ್ರೈಯನ್ನು ಮಾಡ್ತಾಯಿದ್ದೀನಿ. ಎಲ್ಲನೂ ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಎಲ್ಲ ಮೇಲೆ ಬರಬೇಕು ನೋಡಿ. ಅಲ್ಲಿವರೆಗೂ ಈ ರೀತಿ ನಾವು ಫ್ರೈ ಮಾಡ್ತಾನೆ ಇರಬೇಕು, ಕೈ ಅಲ್ಲಾಡಿಸ್ತಾನೆ ಇರಬೇಕು.
ಇದು ತುಂಬಾ ಟೇಸ್ಟಿ ಆಗುತ್ತೆ. ಮತ್ತು ಇವಾಗ ಜಾಸ್ತಿ ಮಸಾಲೆ ತಿನ್ನಲ್ಲ ಡಯಟಲ್ಲಿರೋರು ಅಂತ ಹೇಳಿದ್ರೂ ಅವರು ಕೂಡ ಯೂಸ್ ಮಾಡ್ಬೋದು, ಚೂರೇ ಚೂರು ಹಾಕ್ಬಿಟ್ಟು. ಯಾಕಂದರೆ ಇದರಲ್ಲಿ ಮಸಾಲೆ ಪದಾರ್ಥಗಳು ಜಾಸ್ತಿ ಇಲ್ಲ ಇದರಲ್ಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಇವಾಗ ನಾನು ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಚಿಕನನ್ನು. ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಮಸಾಲೆ ಎಲ್ಲ ಹತ್ತೋವರೆಗೂ ಇದನ್ನು ತಳಗೆ ಮೇಲೆ ಮಾಡಿಬಿಟ್ಟು ಈ ರೀತಿ ನಾವು ಕೈಯಿಂದ ಸ್ವಲ್ಪ ಅಲ್ಲಾಡಿಸ್ಬೇಕು. ಆಮೇಲೆ ಗರಂ ಮಸಾಲ ಪುಡಿ ಹಾಕಿದ್ದೀನಿ ನೋಡಿ, ಒಂಚೂರು ಗರಂ ಮಸಾಲ ಹಾಕಿದ್ದೀನಿ. ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನಾವು ಬೇಯಿಸ್ಬಿಟ್ಟೆ ಸಾರು ಮಾಡಬೇಕು ಹಿಂಗೇನಿಲ್ಲ, ಈ ರೀತಿಯೂ ಒಂದು ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿನೂ ಇರುತ್ತೆ. ಸೊ ಅನ್ನಕ್ಕೆ ಮತ್ತು ಜೋಳದ ರೊಟ್ಟಿ ಜೊತೆಯೂ ತುಂಬಾ ಚೆನ್ನಾಗಿ ಸೂಪರ್ ಕಾಂಬಿನೇಷನ್ ಇದು. ಸೊ ಯಾವ ರೀತಿ ಅಂದರೆ ಎಲ್ಲದಕ್ಕೂ ಸೆಟ್ ಆಗುವಂಥ ಸಾರು. ಚೂರು ಉಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ನಾನು ನೀರೇನು ಹಾಕ್ತಾಯಿಲ್ಲ, ಫಸ್ಟ್ ಹಂಗೆ ಫ್ರೈ ಮಾಡಿಬಿಟ್ಟು ಆಮೇಲೆ ಒಂದು ಚೂರೇ ಚೂರು ನೀರನ್ನು ಆ್ಯಡ್ ಮಾಡ್ಕೋಬೇಕು. ಇವಾಗ ಅದು ಚೆನ್ನಾಗಿ ಮಸಾಲೆ ಎಲ್ಲ ಬೆರೆಯೋವರೆಗೂ ಆ ರೀತಿಯೇ ಇಡಬೇಕು ಅದನ್ನು. ಸೊ ನಾನು ಈ ರೀತಿಯೇ ಮಾಡೋದು ನಮ್ಮ ಮನೆಯಲ್ಲಿ ಸಾರು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡಿರೋ ಅಂದರೆ ಉಳ್ದಿರತ್ತಲ್ಲ, ಅದರ ಮೇಲೆ ಒಂಚೂರು ನಾವು ನೀರನ್ನು ಹಾಕಿಬಿಟ್ಟು ಆ ನೀರನ್ನೇ ಇದರೊಳಗಡೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಈ ರೀತಿ ತಳಗ ಮೇಲೆ ಮಾಡಿಬಿಟ್ಟು ಮತ್ತೆ ಇದನ್ನು ಒಂಚೂರು ಬೇಯಲು ಬಿಡಬೇಕು. ಇದರಲ್ಲಿ ಏನು ಆ್ಯಡ್ ಮಾಡಬೇಕು ಅಂದರೆ, ನಾವು ಪ್ರತಿ ಸಲವೂ ನಮ್ಮ ಅಂದರೆ ಮಸಾಲೆಗಳು ಸಿಗುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಮಟನ್ ಮಸಾಲ ಮತ್ತು ಚಿಕನಲ್ಲಿ ಅಂದರೆ ನಾನ್ ವೆಜ್ಜಲ್ಲೇ ಆ್ಯಡ್ ಆಗೋ ಒಂದು ಮಸಾಲೆ ಕೂಡ ಅಂದರೆ ಕಸ್ತೂರಿ ಮೇಥಿ ಈ ರೀತಿ ಮಿಕ್ಸ್ ಆಗಿರೋ ಒಂದು ಮಸಾಲೆ ಸಿಗುತ್ತೆ. ಅದನ್ನು ನಾವು ಪ್ರತಿ ಸಲವೂ ತರ್ತೀವಿ ನಾನ್ ವೆಜ್ ಇದ್ದಾಗ. ಮತ್ತು ಸಪ್ಪೇಟೆಗೆಲ್ಲ ಹೋದ್ವಿ ಅಂದರೆ ಒಂಚೂರು ಜಾಸ್ತಿನೇ ತಂದಿಟ್ಕೋತೀವಿ, ಯಾಕಂದರೆ ನಾವು ನಾನ್ ವೆಜ್ಜು ವಾರದಲ್ಲಿ ಒಂದು ಸಲ ಎರಡು ಸಲ ಇರುತ್ತೆ ನಮ್ಮ ಮನೆಯಲ್ಲಿ ಕೂಡ. ಈ ರೀತಿ ಮುಚ್ಚಳನ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಇವಾಗ ಮತ್ತೆ ತೆಗಿತಾ ಇದ್ದೀನಿ ನೋಡಿ, ಬೇಯ್ದತ್ತಾ ಅಂತ ನೋಡೋಕ್ಕೆ. ಸೊ ಇನ್ನೂ ಒಂಚೂರು ಬೇಯಬೇಕು ಅದು. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಮತ್ತೆ ಮುಚ್ಚಳನ ಮುಚ್ತೀನಿ. ಸೊ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ. ಹೀಗೆ ಕೂಡ ತಿನ್ಬೋದು, ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ ನೋಡಿ. ಖಾರ ಸೇರಿಸಲ್ದೆ ಇವಾಗ ಏನಿದು ಕಾಣ್ತೈತಲ್ಲ, ಈ ರೀತಿಯೇ ಕೊಟ್ಬಿಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ತೆಗ್ದೆ, ಆವಾಗ ಇದು ಆಗಿತ್ತು. ನಮಗೆ ಎಷ್ಟು ಬೇಕು ನೋಡಿ ಅಷ್ಟೇ ಖಾರನ ಸೇರಿಸ್ತಾ ಇದ್ದೀನಿ. ಮಸಾಲೆ ಖಾರ ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಮಾಡಿಕೊಂಡು, ಅಂದರೆ ನಾವೆಲ್ಲ ಹೀಗೆ ಸ್ಟೋರ್ ಮಾಡಿಬಿಟ್ಟಿರ್ತೀವಿ ಮಸಾಲೆ ಖಾರ ಇದು. ಸೊ ಎಲ್ಲ ರೀತಿ ಮಸಾಲೆನೂ ಆ್ಯಡ್ ಇರುತ್ತೆ. ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಈ ರೀತಿ ನಾವು ಲಾಂಗಿ ಮೆಣಸಿ, ಒಂದು ಎರಡು ಮೂರು ಥರ ಮೆಣಸಿನ್ಕಾಯಿ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಥರ ಮಸಾಲೆಗಳನ್ನು ನಾವು ಹಾಕಿ ಕುಟ್ಕೊಂಡು ಬರೋದು ಗಿರಣಿಯಲ್ಲಿ ಹೋಗ್ಬಿಟ್ಟು. ಸೊ ಈ ರೀತಿ ಖಾರ ಐತೆ ನೋಡಿ ಇದು. ಸೊ ತುಂಬಾ ಚೆನ್ನಾಗಾಗುತ್ತೆ, ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಇದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಿ ಮೇಲೆ ಕೊತ್ತಂಬರಿನ ಹಾಕ್ತಾಯಿದ್ದೀನಿ ನೋಡಿ. ಕೊತ್ತಂಬರಿ ನಾವು ಫೋನ್ಗೆಯಲ್ಲಿ ಹಾಕಬಾರ್ದು, ಯಾಕಂದರೆ ಅದರ ಫ್ಲೇವರ್ ಬರಲ್ಲ. ಈ ರೀತಿ ಸಾರು ಕುದಿಯುವಾಗ ಇಲ್ಲಾಂದರೆ ಸಾರು ಮೇಲೆ ನಾವು ಹಾಕ್ಬೋದು. ಸಾರು ಅಂದರೆ <laughs> ತಪ್ಪು ತಿಳ್ಕೊಬೇಡಿ, ಇದು ಸಾಂಬಾರು ಮೇಲೆ ಈ ರೀತಿ ಹಾಕ್ಬೋದು. ಸೊ ನೋಡ್ತಿರ್ಬೋದು ಯಾವ ರೀತಿ ಅಂದರೆ ಕುದೀತಾ ಇದೆ ಅಂತ. ಇದೇ ರೀತಿ ನೀವು ಒಂದ್ಸತಿ ಟ್ರೈ ಮಾಡಿ. ಸೊ ವಿಡಿಯೋ ಅಂದರೆ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ನೋಡ್ತಿರ್ಬೋದು. ಇವಾಗ ತೋರಿಸ್ತೀನಿ ಬನ್ನಿ ಫೈನಲಾಗಿ. ನಾವಂತೂ ರೊಟ್ಟಿ ಜೊತೆ ತಿಂತೀವಿ, ತುಂಬಾ ಚೆನ್ನಾಗಿತ್ತು. ಸೊ ಈ ರೀತಿ ಒಂದೆರಡು ರೊಟ್ಟಿ ಮುರಿದು ಇಟ್ಟಿಟ್ಬಿಟ್ಟು ಈ ರೀತಿ ಸಾರನ್ನು ಹಾಕೊಂಡ್ಬಿಟ್ಟು ತಿಂತೀವಿ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Bye bye friends, bye.